We have placed 5,000 crores and money is been spent. 3,500, 3,000 ಕೋಟಿಗೆ ಹೆಚ್ಚು ದುಡ್ಡು ಖರ್ಚಾಗಿದೆ, ಖರ್ಚಾಗಿದೆ.
ಖರ್ಚಾಗಿದೆ ಸರ್, ಸಿಎಂ ಆಪ್ತ ಶಾಸಕರಲ್ಲೇ ಖರ್ಚಾಗಿದೆ.
ಅಲ್ಲ, ಒಂದು ನಿಮಿಷ ಕೇಳ್ರಿ.
ಅದು ಕೊಪ್ಪಳಕ್ಕೆ ಬಂದೈತಿ.
ಈಗ ಅಲ್ಲ, ಈಗ ಈ ಥರ ಮಾತಾಡಿದ್ರೆ ಡಾಟಾ ಇದ್ದರೆ ಮಾತಾಡ್ರಿ. ಅಲ್ಲ ಹೇಳೋದು, ಯಾಕಂದರೆ ಅದಕ್ಕಾದಂಥ ಒಂದು ಸಮಿತಿ ಅಲ್ಲಿ ಅದಕ್ಕೆ ಬೋರ್ಡ್ ಇದೆ. ಆ ಭಾಗದಲ್ಲಿ ಅಜಯ್ ಸಿಂಗ್ ಅವರು ಅಲ್ಲಿ ಚೇರ್ಮನ್ ಆಗಿದ್ದಾರೆ. ಹಂಗೆ ಒಂದೇ ತಾಲೂಕಿಗೆ ಕೊಡಕ್ಕೆ ಬರೋದಿಲ್ಲ.
ನೀವು ಕೊಪ್ಪಳದಾಗ ಮೊನ್ನೆ ಭಾಷಣ ಮಾಡಿರಿ ಸರ್, ನೀವೇ ರಾಘವ್ ಅವ್ರು ಎಷ್ಟೆಷ್ಟು ದುಡ್ಡು ತಂದಾರಂತ ನೀವೇ ಭಾಷಣ ಮಾಡಿರಿ ಸರ್.
ಏನದು? ಹೌದು, 2,000 ಕೋಟಿ ತಂದ್ರೆ 2,000 ಕೋಟಿ ಹೈದರಾಬಾದ್ ಕರ್ನಾಟಕ ಮಾತಾಡಕ್ ಬಿಡ್ರಿ. ಇವ್ರು 2,000 ಕೋಟಿ ತಂದಿರ್ತಕ್ಕಂಥ ನಿಜ. ಅದ್ರಾಗ ಏನಿದೆ, ನೀರಾವರಿ, major irrigation, minor irrigation, PWD, 34, 50, 54, ಸಮಾಜ ಕಲ್ಯಾಣ ಇಲಾಖೆ, ಇವೆಲ್ಲ ಇಲಾಖೆನಲ್ಲಿ 5 ವರ್ಷ ಅವಧಿಯಲ್ಲಿ 2,000 ಕೋಟಿ ತಂದಾರ ಅವರು. ನೀವು ಏನು ಅನ್ಕೊಂಡ್ರೆ 2,000 ಕೋಟಿ ಈ ಕಾಲದಲ್ಲಿ ಬಂದಿರತಕ್ಕಂಥದ್ದಲ್ಲ. ನಮ್ಮ 2013-18ನೇ ಇಸ್ವಿಯಲ್ಲಿ ಇರ್ತಕ್ಕಂಥದ್ದು SCPT TSP 80,000 ಕೋಟಿ ಖರ್ಚು ಮಾಡಿದ್ದೀವಿ. 80,000 ಕೋಟಿ ರಾಜ್ಯದಲ್ಲಿ ಖರ್ಚು ಮಾಡಿದಾಗ ಸಹಜವಾಗಿ ಎಲ್ಲ ತಾಲೂಕುಗಳಲ್ಲಿ ಎಲ್ಲೆಲ್ಲಿ SC ST ಜನಾಂಗ ಜಾಸ್ತಿ ಇದ್ದಾರೆ, ಜಾಸ್ತಿ ದುಡ್ಡು ಬಂದಿದೆ.
ಈಗ ನೀವು ಆಸ್ ಎ ಮಿನಿಸ್ಟರ್ ಆಗಿ ನಿಮ್ಗೆ ಅನುದಾನದ ಕೊರತೆ ಐತೆ ಅನ್ಸುತ್ತಾ ಇಲ್ಲ ಅನ್ಸುತ್ತೆ ಸರ್ ಈ ಗೌರ್ಮೆಂಟ್ ಅಲ್ಲಿ?
ಸೂರ್ಯ ಚಂದ್ರ ಇರುವವರೆಗೆ ಕೊರತೆ ಇರುತ್ತೆ ಅನುದಾನದ್ದು. ಈಗ ಉಲ್ಟಾ ಹೋಗೋಣ, ಸುಮ್ಮನೆ ಮತ್ತೊಂದು ಪ್ರಶ್ನೆ ಕೇಳಿದ್ರೆ ಗುರು ಅಂತ ಬರಬೇಡ ನಮ್ಮ ಮೇಲೆ.
ಹಂಗಲ್ವಲ್ಲ?
ಅಲ್ಲ ಕೇಳ್ತಿ ಒಂದು ಅಲ್ಲ
ಇಲ್ಲ ಇಲ್ಲ,
ಅಲ್ಲ, ಒಂದ್ ನಿಮಿಷ, ಶಿವರ್ ಕೇಳೋ ನೇರ ಪ್ರಶ್ನೆ, ಮಿನಿಸ್ಟರ್ ಆಗಿ ಹೇಳ್ರಿ, ಅನುದಾನದ ಕೊರತೆ ಇದೆಯಾ ಇಲ್ವಾ?
ಅಲ್ಲ ಅದಕ್ಕೆ ನಾನು ಉತ್ತರ ಏನು ಕೊಟ್ಟೆ ನಿಮಗೆ?
ಇದೆ ಅಂತ
ಸೂರ್ಯ ಚಂದ್ರ ಇರೋವರೆಗೆ ಕೊರತೆ ಇರುತ್ತೆ ಅಂತ ಹೇಳಿ ನಿಮಗೆ.
ನಮ್ಮ ಕ್ಷೇತ್ರಕ್ಕೆ ಎಷ್ಟು ಬಂದೈತಿ?
ಅಲ್ರಿ, ನಮ್ಮ ಕ್ಷೇತ್ರಕ್ಕೆ ಪ್ರತಿ ವರ್ಷ BJPಗಿನ್ನ ಜಾಸ್ತಿ ನಮಗೆ ಬಂದದ್ದೆ. ನಿಮಗೆ ಶ್ವೇತಪತ್ರ ಅಂದ್ರೆ ಕೊಡ್ತೀನಿ ನಿಮಗೆ, ಎಲ್ಲ ಇಲಾಖೆಯವರು ಎಷ್ಟು ಬಂದ್ರೆ ಕೊಡ್ತೀನಿ ನಿಮಗೆ.
ಎಷ್ಟು ಕೊಟ್ಟರು ಬೇಕ್ ಬೇಕ್ ಅನ್ಸುತ್ತೆ ಸರ್, ಅದಂತೂ ನಿಜ.
ಅಲ್ಲಲ್ಲ, ನೀವು ಕೇಳಿದ ಪ್ರಶ್ನೆಗೆ ಸೂರ್ಯ ಚಂದ್ರ ಇರೋವರೆಗೆ ಈ ದೇಶದ ರೊಕ್ಕದ ಕೊರತೆ ಐತೆ. ನೀವು ಸುಮ್ಮನೆ ಹಿಂಗೆ ಕೇಳಿದ್ರೆ ನೀನು ಗ್ಯಾರಂಟಿಗೋಸ್ಕರ ನಿಂತು ಬಿಡುತ್ತೆ, ಗ್ಯಾರಂಟಿಗೋಸ್ಕರ ನಾಳೆಗೆ ಅಂತಕ್ಕಂಥದ್ದು ಇದೇನು ಪ್ರತಿಪಾದನೆ ಇಲ್ಲ. I am not ready to agree on to this. That is my ನಾನು ಕೊಡ್ತಕ್ಕ ಅಲ್ಲ, ಅವ್ರಿಗೆ ಹೇಳ್ತ
ಈಗ ಇದು sir, ನಾವ್ ಅದನ್ನ ಹೇಳ್ತಿಲ್ಲ, ಗ್ಯಾರಂಟಿಗಳ ಬಗ್ಗೆ ಎಲ್ಲೂ ಇದಾಗೈತೆ ಅಂತ ನಾವೆಲ್ಲ ಗ್ಯಾರಂಟಿಗಳ ಬಗ್ಗೆ ಜನ ಖುಷಿ ಅದಾರ, ನಿಮ್ಮ ಶಾಸಕರು ಮತ್ತು ಮಿನಿಸ್ಟರ್ ಅಸಮಾಧಾನ ಅದಾರ.
ಅಲ್ಲ, I don't disagree to. ಯಾರ್ಯಾರು ಸ್ಯಾಟಿಸ್ಫೈಡ್ ಇಲ್ಲ ಅವರಿಗೆ ಎಕ್ಸ್ಟ್ರಾ ಗ್ರ್ಯಾಂಟ್ಗಳನ್ನ, ಸ್ಪೆಷಲ್ ಗ್ರ್ಯಾಂಟ್. ಈಗ ನನಗೆ ನಮ್ದು ಇವಾಗ ಉಲ್ಟಾ ಹೋಗೋಣ, ಯಾವುದು ನಮ್ದು ಇದೇನು ಬೇಡ್ತಿನಾಲ ಇದೆ, ಬೇಡ್ತಿನಾಲ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನಾವೇ 150 ಕೋಟಿ ತಂದು ಕೊಟ್ಟಿವಿ. BJP 2018ರಿಂದ 2023ಕ್ಕಿತ್ತು, 8ರಿಂದ 13 ಇತ್ತು. 1 ರೂಪಾಯಿನ ಕೊಟ್ಟರೆ ಬೇಡ್ತಿನಾಲಾಗ ನಮ್ಮ ಸರ್ಕಾರನೇ ಕೊಟ್ಟಿದ್ದು. ಮೈನರ್ ಇರಿಗೇಷನ್ ಆಗಿರ್ತಕ್ಕಂಥ ಚೆಕ್ ಡ್ಯಾಮ್ಗಳು ನೀವು ಚೆಕ್ ಮಾಡ್ಕೊಂಬರ್ರಿ. ಈಗ ಹುಲಿಕೆರೆಗೆ ಸುಮಾರು 6 ಕೋಟಿ ರೂಪಾಯಿ ಗ್ರಾಂಟ್ ಕೊಟ್ಟಿರ್ತಕ್ಕಂಥ ಯಾರು? ಈಗ ಸೆಂಟ್ರಲ್ ಗೌರ್ಮೆಂಟ್ 100 ಕೋಟಿ ಬಂದಿರತಕ್ಕಂಥ ಗ್ರಾಂಟು, 30-54ನ ಬಂದಿರತಕ್ಕಂಥ ಗ್ರಾಂಟು, ಈಗ ಸುಮಾರು 120 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಗ್ರಾಂಟು, ಬರೀ 300 ಕೋಟಿ ಬರೀ ಸಬ್ಸ್ಟೇಷನ್ಗಳು ತರ್ತಾ ಇದ್ದೀವಿ ಇದ್ರ ಗ್ರಾಂಟು. ನಾನು ಕೊಟ್ಕೊಂತ ಹೋಗ್ತೀನಿ ನಿಮಗೆ ಹಂಗೆ. ನನ್ನ ಹತ್ರ ಎಲ್ಲ ಮಾಹಿತಿ ಇಲ್ಲ ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೀನಿ ನಾನು. ಯಾವುದು I will not tell lie. But ಅವ್ರದ್ದೇನಿದೆ, ಕೆಲವರು ಶಾಸಕರದು ಕೆಲವರು ಸಚಿವರುಗಳು ಏನೇನ ಭಿನ್ನಾಭಿಪ್ರಾಯಗಳು BR Patil Saheb ಇದ್ದರೆ ಅದಕ್ಕೆ ನಾನು ನನ್ನ ಹತ್ರ ಮಾಹಿತಿ ಇಲ್ಲ, ಬೇಕಾದ್ರೆ ಕೇಳ್ರಿ. ಸಬ್ಜೆಕ್ಟ್ ವೈಸ್ ಯಾವ್ದೇನಿದ್ರೆ I tell you honestly, I tell you.
ಸರಿ ಸರ್, ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಇದಾಯ್ತು.
ಬಜೆಟ್ ಬರ್ತಾ ಇದೆ, ಏನ್ ನಿರೀಕ್ಷೆ ಮಾಡ್ಬೋದು ಸರ್?
ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೂಡ ತಾವು ಕೊಡುವಂಥ ಗೃಹಲಕ್ಷ್ಮಿ ಹಣ ಇರ್ಬೋದು ಅಥವಾ LICಯಿಂದ ಬರುವಂಥ ಫಂಡ್ ಇರ್ಬೋದು, ಈಗ ವೃದ್ಧಾಪ್ಯ ವೇತನ, ಇವೆಲ್ಲವನ್ನು ಕೂಡ ಸಾಲದ ಜಮಕ್ಕೆ ಅಂದರೆ ಖಾತೆಗೆ ಜಮಾ ಮಾಡ್ಕೊಳ್ತಾ ಇದ್ದಾವೆ ಸರ್. ಈ ಬಗ್ಗೆ
ಇಲ್ಲ, ಅದು DBT ಆಗಿ ಹೋಗುತ್ತೆ ಅದು. ದುಡ್ಡುಗಳು ಆ ಥರ ತೊಗೊಳೋದು ನಮ್ಮದು. ನಾವು ಕೊಡ್ತಕ್ಕಂಥ ದುಡ್ಡು ಎಕ್ಸ್ಚೆಕರಿಂದ ನೇರವಾಗಿ ಹೋಗುತ್ತೆ, ಬ್ಯಾಂಕಿಗೆ ಹೋಗಲ್ಲ ಅದು.
ಬ್ಯಾಂಕ್ ಖಾತೆಗೆ ಹೋಗಿದೆ ಸರ್. ನಮ್ಮ ಜಿಲ್ಲೆಯಲ್ಲಿ ಇಂಥ ಪ್ರಕರಣಗಳು ಆಗ್ತಿದಾವೆ.
ಸರ್, ಅವರು ಬ್ಯಾಂಕ್ ಖಾತೆ ಆಗ್ತದೆ ನೋಡ್ರಿ.
ಈಗ ಕುಂದಗೋಳ ತಾಲೂಕಿನಲ್ಲಿ ಸರ್ ಏನಾಗ್ತಿದೆ ಸರ್,
ಸಾಮಾಜಿಕ ಭದ್ರತೆ ಏನು ಕೊಡ್ತೀರಿ, ಪಿಂಚಣಿ ಆ ಪಿಂಚಣಿ ಮುರ್ಕೋತಾ ಇದ್ದಾರೆ ಅಂತ
ಯಾರು ಮುರ್ಕೊಂತಾರೆ?
ಮುರ್ಕೊಳ್ತಾ ಸಾಲದ ಖಾತೆಗೆ ರೈತರದ್ದು ಈಗ ಕೃಷಿ ಖಾತೆ ಇರುತ್ತಲ್ಲ ಸರ್, ಸಾಲ ಖಾತೆ, ಆ ಖಾತೆಗೆ ಗೃಹಲಕ್ಷ್ಮಿ ಹಣ, ವೃದ್ಧಾಪ್ಯ
ಆ ಬ್ಯಾಂಕಿನ ಸಿಬ್ಬಂದಿಗಳು ಕೆಲವು ಕಡೆ ಕೆಲವು ಬ್ಯಾಂಕ್ಗಳು, ಎಲ್ಲ ಬ್ಯಾಂಕ್ಗಳಲ್ಲ,
ಅಲ್ಲ,
ವೇತನ, ಈ ಕುಂದಗೋಳ
ಕೆಲವು ಬ್ಯಾಂಕ್ಗಳು
ಇಂಥವು ಯಾವನೋ ಒಂದು ಕೊಟ್ಟರೆ ಇನ್ಸಿಡೆಂಟ್, ನೀವು ಹೇಳಕ್ಕೆ ಮುಂಚೆ ಇಂಥದ್ದೊಂದು ಇನ್ಸಿಡೆಂಟ್ ಅಂತ ಕೊಟ್ಟರೆ
ತಾಲೂಕಲ್ಲಿ ಈ ತರ
ಕೊಡ್ತೀನಿ ನಿಮಗೆ.
ಈಗ ಏನಾಗ್ತಾರೆ ಟಕ್ ಅಂತ ಹೇಳ್ಬಿಡ್ತಾರೆ ಸಹಜವಾಗಿ.
ಕೊಡ್ತೀವಿ ಸರ್.
Because according to me money goes in DBT format. ಅವ್ರು ಚೆಕ್ಸ್ ಏನಾರ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ ಅವ್ರ ಅಕೌಂಟ್ಗೆ. ಈಗ DBTಗೆ ಅಂದ್ರೆ ನಿಮ್ಮ ಅಕೌಂಟಿಗೆ ಹಾಕ್ಬೇಕು ದುಡ್ಡು. ನಿಮ್ಮ ಅಕೌಂಟಾಗ ಅವ್ರು ಚೆಕ್ಸ್ ಕೊಟ್ಟಿದ್ರೆ ಚೆಕ್ಸ್ ಹೋಗ್ತದೆ ಮತ್ತೆ ಆಬ್ವಿಯಸ್ಲಿ.